ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ಬ್ಯಾಲೆಟ್ ಪೇಪರ್ ಬಳಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ ಸಂಪುಟ ನಿರ್ಧಾರವನ್ನು ಮತ್ತೆ ಸಮರ್ಥನೆ ಮಾಡಿಕೊಂಡಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಬಿಜೆಪಿಯವರಿಗೆ ಬ್ಯಾಲೆಟ್ ಪೇಪರ್ ಅಂದರೆ ಯಾಕಪ್ಪ ಭಯ? ಯಾಕೆ ಭಯ ಪಡ್ತಾ ಇದ್ದಾರೆ ಅವರು? ಮುಂದುವರೆದಿರ್ತಕ್ಕಂಥ ದೇಶಗಳೇ EVM ಬದಲಿಗೆ ಬ್ಯಾಲೆಟ್ ಪೇಪರನ್ನು ಅಳವಡಿಸಿಕೊಂಡಿವೆ ಚುನಾವಣೆಗಳಿಗೆ. ಹಾಗಾದರೆ ಆ ರಾಷ್ಟ್ರಗಳೆಲ್ಲವೂ ಕೂಡ ಶಿಲಾಯುಗಕ್ಕೆ, ಸ್ಟೋನ್ ಏಜ್ ಅಲ್ಲಿಗೆ ಹೋಗ್ಬಿಟ್ವಾ? ಶಿಲಾಯುಗಕ್ಕೆ ಆ ರಾಷ್ಟ್ರಗಳೆಲ್ಲ ಹೋಗ್ಬಿಟ್ವೇನ್ರಿ? ಏನು ಸಮಾಚಾರ ಇದು ಅಂತೇಳಿ ಕೊಪ್ಪಳದ ಬಸಾಪುರದ ಏರ್ಪೋರ್ಟಲ್ಲಿ ಸಿದ್ದರಾಮಯ್ಯನವರು ಕೇಳಿದ್ದಾರೆ.
ಬೇರೆ ದೇಶದಲ್ಲಿ, ಬೇರೆ ರಾಜ್ಯಗಳು, ಬೇರೆ ದೇಶಗಳೆಲ್ಲ ಹೋಗಿದಾವಲ್ಲ, ಅವೆಲ್ಲ ಶಿಲಾಯುಗಕ್ಕೆ ಹೋಗಿದಾವ.
ಅಮೆರಿಕಾದಲ್ಲಿ.
ಅಮೇರಿಕ ಹೋಗಿದೆ, ಬೇರೆ ಅಡ್ವಾನ್ಸ್ಡ್ ಕಂಟ್ರಿಗಳೆಲ್ಲ ಹೋಗಿದಾವಲ್ಲ, ಅವೆಲ್ಲ ಶಿಲಾಯುಗಕ್ಕೆ ಕೊಟ್ಟೋದ್ವಾ?
ಅಲ್ಲ, ಏಮಿಂದ
Why they are afraid of ballot paper? So ಅದರಿಂದ ಅನುಭವದಿಂದ ಈಗ ಬ್ಯಾಲೆಟ್ ಪೇಪರ್ ಆದರೆ ಶಿಲಾಯುಗಕ್ಕೆ ಹೋಯ್ತೀವಿ ಅಂತ ಅನ್ನತಕ್ಕಂಥದ್ದು ಸರಿ ಇಲ್ಲ. ಅದು
ಅಲ್ಲ, ಬ್ಯಾಲೆಟ್ ಪೇಪರ್ ಇದ್ದಾಗಲೂ ನಿಮಗೂ ಅನ್ಯಾಯ ಆಗಿತ್ತು ಅಂತ ಕೊಪ್ಪಳದಲ್ಲಿ ನೀವೇ ಹೇಳಿದ್ರಿ ಸರ್. ನಾನು
ಯಾವುದು ಬ್ಯಾಲೆಟ್ ಪೇಪರಿಂದಲ್ಲ, ಅದು ಕೌಂಟಿಂಗ್ನಲ್ಲಿ ಮಾತ್ರ.
ಮೊನ್ನೆ MP ಚುನಾವಣೆ ಬಗ್ಗೆ ಪ್ರಸ್ತಾಪ ಮಾಡಿದ್ರಿ ಸರ್.
ballot paper ಅಲ್ಲ, ಅದು ಕೌಂಟಿಂಗ್ನಲ್ಲಿ ಮಾತ್ರ.
ಕೌಂಟಿಂಗ್. ಮತ್ತೆ ಅದು ಇದು ಕೂಡ ಕೌಂಟಿಂಗ್ ಸಮಸ್ಯೆ ಆಗ್ಬೋದು.
ಇಲ್ಲ, ಸಿ, ಒಂದೇ ವಿಚಾರ ಅಲ್ಲ.
ಅಲ್ಲಿನೂ ಮಾಡ್ಬೋದಲ್ಲ ಸರ್, ಈಗ ಇಲ್ಲೇ ಸರ್.
ಸಿ, ನಾನು ಮಾಡಿದ್ದದು ಯಾವ ಪಾರ್ಟಿ ವಿರುದ್ಧ ಅಲಿಗೇಷನ್ ಮಾಡಿಲ್ಲ ನಾನು. ಕೌಂಟಿಂಗ್ನಲ್ಲಿ ಕೌಂಟಿಂಗ್ ಏಜೆಂಟ್ಗಳು ಸರಿಯಾಗಿ ಮಾಡಿಲ್ಲ ಅಂತ ಕೋರ್ಟ್ಗೆ ಹೋಗಿದ್ದು ನಾನು. ಕೋರ್ಟ್ನಲ್ಲಿ ಅದು ನಮಗೆ ಆಗಲಿಲ್ಲ, ವಿರೋಧ ಆಗಿತ್ತು, ವಿರೋಧ ಆಯಿತು, ಅದು ಬೇರೆ ವಿಚಾರ. ಬಟ್ ನಾನು ಹೋಗಿದ್ದದ್ದು ಕೌಂಟಿಂಗ್ನಲ್ಲಿ ಅನ್ಯಾಯ ಆಗಿದೆ ಅಂತೇಳಿ ಹೋಗಿದ್ದದು. ಬೇರೆ ದೇಶದಲ್ಲಿ, ಬೇರೆ ರಾಜ್ಯಗಳೇ, ಬೇರೆ ದೇಶಗಳೆಲ್ಲ ಹೋಗಿದ್ದಾವಲ್ಲ.